ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಸಾರಿಗೆ ಸಚಿವರೇ, ನೀವು ನೋಡಬೇಕಾದಂತಹ ಸುದ್ದಿ. ಬಸ್ ಸ್ಟ್ಯಾಂಡ್ನ ಡಿಪೋ ಮ್ಯಾನೇಜರ್ಗಳೇ, ನೀವು ನೋಡಬೇಕಾದಂತಹ ಸುದ್ದಿ. ಇದು ಗಡಿನಾಡು ಬೀದರ್ ಜಿಲ್ಲೆಯ ವಿದ್ಯಾರ್ಥಿಗಳ ಕಥೆ. ಪೋಷಕರೇ, ತಮ್ಮ ಮಕ್ಕಳನ್ನ ತಾವು ಸರಿಯಾಗಿ ಪ್ರಯಾಣ ಮಾಡುವ ಹಾಗೆ ಸೌಲಭ್ಯವನ್ನ ಕಲ್ಪಿಸಿಕೊಡ್ಬೇಕು. ಮಕ್ಕಳು ಶಾಲೆ ಕಾಲೇಜ್ಗೆ ಬರಬೇಕಾದ್ರೆ ಜೀವವನ್ನೇ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತ ಪರಿಸ್ಥಿತಿ ಇದಾಗಿದೆ. ಇದು ಈ ದೃಶ್ಯಾವಳಿಗಳಲ್ಲಿ ತಾವು ಗಮನಿಸಬಹುದು. ನಾವು ಅಲ್ಲಲ್ಲಿ ನೋಡ್ತಿದ್ವಿ, ಗಂಡು ಮಕ್ಕಳು ಒಂದು ಬಸ್ಸಿಗೆ ನೇತಾಡ್ಕೊಂಡು ಶಾಲೆ ಕಾಲೇಜಿಗೆ ಹೋಗೋದು ಮತ್ತೆ ಕೆಲಸಕ್ಕೆ ಹೋಗೋದು ನಾವು ನೋಡಿದ್ವಿ. ಬಸ್ಸು ತುಂಬಿ ತುಳುಕಾಡ್ತಾ ಇದೆ, ಅದರಲ್ಲಿ ಹೋಗಕ್ಕೆ ಸ್ಥಳವಿಲ್ಲ, ಹೋಗಿದವರಿಗೆ ಬರಕ್ಕೆ ಸ್ಥಳವಿಲ್ಲದಂತಾಗಿದೆ. ಆದ್ರೂ ಕಾಲೇಜು ಮುಗಿಸ್ಕೊಂಡು ಮನೆಗೆ ಹೋಗಲು ನಾನುಗ್ಗು ನೀನುಗ್ಗು ಎಂದು ನೇತುಕೊಂಡು ಹೋಗುವಂತ ಪರಿಸ್ಥಿತಿ ಇಂದು ಬೀದರ್ನ ಗಡಿನಾಡು ಬೀದರ್ ಜಿಲ್ಲೆಯಲ್ಲಿ ನಡೀತಾ ಇದೆ. ಎಲ್ಲಿ ನೋಡಿದರಲ್ಲಿ ರಸ್ತೆ ಗುಂಡಿಗಳು ತುಂಬಿದೆ. ಆ ರಸ್ತೆ ಗುಂಡಿಗಳಲ್ಲಿ ಕೈ ಏನಾದ್ರೂ ತಪ್ಪಿ ಬಿಟ್ರೆ ಮಕ್ಕಳ ಗತಿ ಏನಾಗಬೇಕು? ಅದಕ್ಕೆ ಹೊಣೆಗಾರರು ಯಾರಾಗಬೇಕು? ಸಾರಿಗೆ ಇಲಾಖೆಯ ಸಚಿವರೇ, ಇನ್ನಷ್ಟು ಬಸ್ಗಳನ್ನು ಬಿಟ್ಟು ವಿದ್ಯಾರ್ಥಿಗಳಿಗೆ ಸಹಕಾರವನ್ನು ನೀಡಬೇಕು. ಹೋಗುವುದಕ್ಕೆ ಬರುವುದಕ್ಕಾಗಿ ಅವರಿಗೆ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕು. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳಂತ ದೊಡ್ಡ ದೊಡ್ಡದಾಗಿ ಭಾಷಣವೇನೋ ಹೇಳ್ತೀರಿ. ಇದು ಏನಿದೆ? ಮಕ್ಕಳ ಜೀವವನ್ನೇ ಕೈಯಲ್ಲಿ ಹಿಡಿದುಕೊಂಡು ಪ್ರಯಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಚ್ಚಲು ಬಾಗಿಲು ನೆಟ್ಟಗಿಲ್ಲ. ತಾವು ಒಂದ್ಸತಿ ಇದನ್ನು ಗಮನಿಸಬೇಕು. ಸಾರಿಗೆ ಸಚಿವರಾಗಲಿ, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಲಿ, ಶಾಸಕರು, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾಗಲಿ, ಉತ್ತರ ಕ್ಷೇತ್ರದ ಶಾಸಕರಾಗಲಿ, ಇದನ್ನು ಗಮನಿಸಿ ತಮ್ಮ ಕ್ಷೇತ್ರದ ಮಕ್ಕಳಿಗೆ ಬಸ್ನ ಸೌಲಭ್ಯವನ್ನು ಒದಗಿಸುವಂತಹ ಕೆಲಸ ತಮ್ಮದಾಗಿರಬೇಕು. ಇದಷ್ಟು ಸುದ್ದಿಯನ್ನು ತಾವು ನೋಡಬೇಕು. ಇದರಲ್ಲಿ ಯಾವ ರೀತಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ ಮಕ್ಕಳು ಅನ್ನೋದು ತಾವು ಗಮನಿಸಿ ಅವರಿಗೆ ಒಳ್ಳೆಯ ಸೌಕರ್ಯವನ್ನು ಒದಗಿಸ್ಕೊಡ್ತೀರೆಂದು ನಮ್ಮ ಆಶೆಯಾಗಿದೆ.